ಹರೇ ಶ್ರೀನಿವಾಸ. ಗೋಪಗೋಪಿ ಎಂಬ ಕೋಗಿಲೆ, ಗೋಪಗೋಪಿ ಎಂಬ ಕೋಗಿಲೆ, ನಮ್ಮ ಶ್ರೀಪತಿಯ ಕಂಡರೆ ಬರಹೇಳೆ ಕೋಗಿಲೆ. ಗೋಪಗೋಪಿ ಎಂಬ ಕೋಗಿಲೆ, ಗೋಪಗೋಪಿ ಎಂಬ ಕೋಗಿಲೆ, ನಮ್ಮ ಶ್ರೀಪತಿಯ ಕಂಡರೆ ಬರಹೇಳೆ ಕೋಗಿಲೆ, ಶ್ರೀಪತಿಯ ಕಂಡರೆ ಬರಹೇಳೆ ಕೋಗಿಲೆ. ಮಧುಮಾಸದಿ ಮಾಧವ ಬರಲು ಸುಧತಿಯರು ಸಮ್ಮೇಳದಿಂದಲೇ, ಮಧುಮಾಸದಿ ಮಾಧವ ಬರಲು ಸುಧತಿಯರು ಸಮ್ಮೇಳದಿಂದಲೇ, ಒದಗಿ ವಸಂತದಲ್ಲಾಡುವ ಸಮಯದಿ, ಒದಗಿ ವಸಂತದಲ್ಲಾಡುವ ಸಮಯದಿ, ಪದುಮನಾಭನ ಕಂಡರೆ ಬರಹೇಳೆ ಕೋಗಿಲೆ. ಒದಗಿ ವಸಂತದಲ್ಲಾಡುವ ಸಮಯದಿ ಪದುಮನಾಭನ ಕಂಡರೆ ಬರಹೇಳೆ ಕೋಗಿಲೆ. ಗೋಪಗೋಪಿ ಗೋಪಗೋಪಿ ಎಂಬ ಕೋಗಿಲೆ, ನಮ್ಮ ಶ್ರೀಪತಿಯ ಕಂಡರೆ ಬರಹೇಳೆ ಕೋಗಿಲೆ, ಶ್ರೀಪತಿಯ ಕಂಡರೆ ಬರಹೇಳೆ ಕೋಗಿಲೆ. ಅಂಗಜಾನಯ್ಯನ ಅಗಣಿತನ ಮಂಗಳ ಮಹಿಮನ ಮೂರುತಿಯ, ಅಂಗಜಾನಯ್ಯನ ಅಗಣಿತನ ಮಂಗಳ ಮಹಿಮನ ಮೂರುತಿಯ, ಸಂಗೀತ ಸೊಬಗಿನ ಸೊಲ್ಲು ನುಡಿಯಲಿ, ಸಂಗೀತ ಸೊಬಗಿನ ಸೊಲ್ಲು ನುಡಿಯಲಿ, ರಂಗನ ಕಂಡರೆ ಬರಹೇಳೆ ಕೋಗಿಲೆ. ಸಂಗೀತ ಸೊಬಗಿನ ಸೊಲ್ಲು ನುಡಿಯಲಿ, ರಂಗನ ಕಂಡರೆ ಬರಹೇಳೆ ಕೋಗಿಲೆ. ಗೋಪಗೋಪಿ ಗೋಪಗೋಪಿ ಎಂಬ ಕೋಗಿಲೆ, ನಮ್ಮ ಶ್ರೀಪತಿಯ ಕಂಡರೆ ಬರಹೇಳೆ ಕೋಗಿಲೆ, ಶ್ರೀಪತಿಯ ಕಂಡರೆ ಬರಹೇಳೆ ಕೋಗಿಲೆ. ಇಟ್ಟಾಡುವ ಶ್ರುತಿ ತತಿಗಳು ಬಟ್ಟೆಯ ಕಾಣೆವು ಪರಬೊಮ್ಮನ, ಇಟ್ಟಾಡುವ ಶ್ರುತಿ ತತಿಗಳು ಬಟ್ಟೆಯ ಕಾಣೆವು ಪರಬೊಮ್ಮನ, ಸೃಷ್ಟಿಯೊಳಗೆ ನಮ್ಮ ಪುರಂದರ ವಿಠಲನ, ಸೃಷ್ಟಿಯೊಳಗೆ ನಮ್ಮ ಪುರಂದರ ವಿಠಲನ ಥಟ್ಟನೆ ಕಂಡರೆ ಬರಹೇಳೆ ಕೋಗಿಲೆ. ಸೃಷ್ಟಿಯೊಳಗೆ ನಮ್ಮ ಪುರಂದರ ವಿಠಲನ ಥಟ್ಟನೆ ಕಂಡರೆ ಬರಹೇಳೆ ಕೋಗಿಲೆ. ಗೋಪಗೋಪಿ ಗೋಪಗೋಪಿ ಎಂಬ ಕೋಗಿಲೆ, ಗೋಪಗೋಪಿ ಎಂಬ ಕೋಗಿಲೆ, ನಮ್ಮ ಶ್ರೀಪತಿಯ ಕಂಡರೆ ಬರಹೇಳೆ ಕೋಗಿಲೆ, ಶ್ರೀಪತಿಯ ಕಂಡರೆ ಬರಹೇಳೆ ಕೋಗಿಲೆ. ಗೋಪಗೋಪಿ ಎಂಬ ಕೋಗಿಲೆ, ನಮ್ಮ ಶ್ರೀಪತಿಯ ಕಂಡರೆ ಬರಹೇಳೆ ಕೋಗಿಲೆ, ಶ್ರೀಪತಿಯ ಕಂಡರೆ ಬರಹೇಳೆ ಕೋಗಿಲೆ, ಶ್ರೀಪತಿಯ ಕಂಡರೆ ಬರಹೇಳೆ ಕೋಗಿಲೆ, ಶ್ರೀಪತಿಯ ಕಂಡರೆ ಬರಹೇಳೆ ಕೋಗಿಲೆ. ಹರೇ ಶ್ರೀನಿವಾಸ.